ಶಿವನ ಕಂಠದ ಆಭರಣ ವಾಸುಕಿ, ಗಣೇಶನ ಸೊಂಟದ ಆಭರಣ ವಾಸುಕಿ. ಹಿಂದೂ ಪುರಾಣಗಳಲ್ಲಿ ಪವಿತ್ರ ಸರ್ಪ ವಾಸುಕಿಯ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಸಮುದ್ರ ಮಂಥನ ಸಂದರ್ಭದಲ್ಲಿ ಇದೇ ವಾಸುಕಿಯನ್ನು ಬಳಸಿಕೊಂಡು ರಾಕ್ಷಸರು ಮತ್ತು ದೈವಗಣ ಸಮುದ್ರ ಮಂಥನ ಮಾಡಿದ್ರು ಅನ್ನುವಂಥದ್ದು ಪೌರಾಣಿಕ ಹಿನ್ನೆಲೆ. ಆದರೆ ಈ ವಾಸುಕಿ ಅನ್ನುವಂತಹ ಸರ್ಪ ಕೇವಲ ಪುರಾಣಗಳಲ್ಲಷ್ಟೇ ಇದೆಯಾ, ಅಥವಾ ಆಧುನಿಕ ಚರಿತ್ರೆಯಲ್ಲಿ ವಾಸುಕಿ ಅನ್ನುವಂತಹ ಸರ್ಪ ಇತ್ತ? ಇಂಥದ್ದೊಂದು ಅನುಮಾನಕ್ಕೆ ಉತ್ತರವನ್ನು ಕೊಟ್ಟಿದ್ದು ಭಾರತೀಯ ವಿಜ್ಞಾನಿಗಳು. 2005ರಲ್ಲಿ ಗುಜರಾತ್ನ ಒಂದು ಕಲ್ಲಿದ್ದಲು ಗಣಿಯಲ್ಲಿ ವಾಸುಕಿ ಸರ್ಪವನ್ನು ಹೋಲುವಂತಹ ಸರ್ಪವೊಂದರ ಪಳವಳಿಕೆಗಳು ಸಿಕ್ಕಿದ್ವು, ಅಸ್ಥಿಪಂಜರ ಸಿಕ್ಕಿತ್ತು. ಅದರ ಪ್ರಕಾರ ವಿಜ್ಞಾನಿಗಳೇ ಲೆಕ್ಕ ಹಾಕಿ ಹೇಳಿದ ಒಂದು ಅಂಶ ಏನಂದರೆ, ವಾಸುಕಿ ಅನ್ನುವಂತಹ ಒಂದು ಸರ್ಪ ಇತ್ತು. ಅದು ಭಾರತದಲ್ಲಿ ಸುಮಾರು 4.7 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿತ್ತು ಅನ್ನುವಂಥದ್ದನ್ನು ಖಚಿತವಾಗಿ ಹೇಳಿದ್ರು. ಅಲ್ಲಿಗೆ ಸರಿಸುಮಾರು 4.75 ಕೋಟಿ ವರ್ಷಗಳ ಹಿಂದೆ ವಾಸುಕಿ ಅನ್ನುವಂತಹ ಒಂದು ಸರ್ಪ ಇತ್ತು. ಅಲ್ಲಿಗೆ ಜಗದೀಶ್ವರನ ಕೊರಳಿನಲ್ಲಿದ್ದಂತಹ ವಾಸುಕಿ, ಗಣೇಶ ಬಿದ್ದಾಗ ಆತನ ಹೊಟ್ಟೆಯನ್ನು ಕಾಪಾಡಿದಂತಹ ಬೆಲ್ಟ್ ವಾಸುಕಿ ಕೇವಲ ಪೌರಾಣಿಕ ಕಥೆಯಲ್ಲ, ಇದು ನಿಜ ಅನ್ನುವಂಥದ್ದನ್ನು ವಿಜ್ಞಾನವೂ ಕೂಡ ಪರೋಕ್ಷವಾಗಿ ಹೇಳ್ತಿದ್ಯಾ? ಈ ಪೌರಾಣಿಕ ಕಥನದ ವಾಸುಕಿಗೂ ಗುಜರಾತ್ನಲ್ಲಿ ಸಿಕ್ಕಂತಹ ಅತ್ಯಂತ ಪುರಾತನ ಕಾಲದ ಸರ್ಪವೊಂದರ ಅಸ್ಥಿಪಂಜರಕ್ಕೂ ಸಂಬಂಧ ಇರಬಹುದಾ, ಅಥವಾ ಅದೇ ವಾಸುಕಿನ? ನೀವೇನಂತೀರ?